ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯರಾದ ಆದಿ ಜಗದ್ಗುರು ರೇಣುಕರನ್ನ ಮೊದಲು ಮಾಡಿಕೊಂಡು ಈ ಇಳೆಗೆ ಮಳೆಯನ್ನು ತರಿಸಿ ಪವಾಡ ಮಾಡಿರುವಂಥ ಮಳೇಂದ್ರ ಶಿವಾಚಾರ್ಯರಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಆಕಳಕಲ್ಲದ ಮಹಾಲಕ್ಷ್ಮಿ ತಾಯಿಯಲ್ಲಿಯೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಸಮಾರಂಭದೊಳಗೆ ಪಾಲ್ಗೊಂಡಿರುವಂತಹ ಈ ಆಕಳಕಲ್ ಮಹಾಲಕ್ಷ್ಮಿಯ ಕಮಿಟಿಯ ಸರ್ವ ಪದಾಧಿಕಾರಿಗಳೇ ಹಾಗೂ ಸಮಸ್ತ ಸದ್ಭಕ್ತರೇ ಹಾಗೂ ಮಹಾಜನರೇ, ತಾಯಂದ್ರೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಕೂಡ ಆಕಳಕಲ್ ಮಹಾಲಕ್ಷ್ಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗ್ಗೆ ತನಕ ಭಜನೆ ಕಾರ್ಯಕ್ರಮ ಮತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ತನಕ ಭಜನೆ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಬಹಳ ಖುಷಿಯಾಗಿದೆ. ನಿಜವಾಗಿ ಕೂಡ ಈ ವರ್ಷ ಮಳೆ ಬಹಳಷ್ಟು ಮಳೆ ಬಂದದ. ಪ್ರತಿ ವರ್ಷ ಕೂಡ ಮಳೆ ಇಲ್ಲ ಮಳೆ ಇಲ್ಲ ಅಂತಂತಿತ್ತು ಜನ. ಆದರೆ ಸುಮಾರು 2 ತಿಂಗಳ ಪರ್ಯಂತರವಾಗಿ ನಿರಂತರವಾಗಿ ಮಳೆ ಬಂದಿದ್ದು ಈ ಭಾಗದೊಳಗೆ, ಈ ಉತ್ತರ ಕರ್ನಾಟಕದಲ್ಲಿ ಬೀದರ್ ಮತ್ತು ಗುಲ್ಬರ್ಗ ಜಿಲ್ಲೆಯೊಳಗೆ ಬಹಳಷ್ಟು ಮಳೆ ಬಂದದ. ಈ ರೀತಿ ಬೆಳಗಾವಿ ಜಿಲ್ಲೆದಾಗ ನಾವೆಲ್ಲ ನೋಡ್ತಾ ಇದೀವಿ ಇಷ್ಟು ಮಳೆ, ಕಂಟಿನ್ಯೂ ಮಳೆ ಬರೋದು. ಆದ್ರೆ ಈ ಭಾಗದೊಳಗೆ ಈ ವರ್ಷ ಮಳೆ ಬಹಳ ಚೆನ್ನಾಗಿ ಬಂದಿದೆ. ಆದ್ರೆ ಬೆಳೆ ಕೂಡ, ರೈತರಿಗೆ ಬೆಳೆ ಕೂಡ ಬಹಳ ತೊಂದರೆ ಆಗಿದ್ದು ಕೂಡ ತಮಗೆಲ್ಲ ಗೊತ್ತಿಂತ ವಿಷಯ. ಆದ್ರೆ ಕೂಡ ಹಸಿ ಬರ ಇದ್ರೆ ಏನಾಗಂಗಿಲ್ಲ. ಒಂದು ವೇಳೆ ಈ ಮಳಿ ಹೋಯ್ತಪ್ಪ ಅಂತಂದ್ರೆ ಮುಂದೆ ಕಡ್ಲಿ ಬೆಳಿಬೋದು, ಜೋಳ ಬೆಳಿಬೋದು, ಏನಾದ್ರೂ ಬೆಳಿಲಿಕ್ಕೆ ಸಾಧ್ಯದ. ಸುಮಾರು ಈ ವರ್ಷ ಮಳೆ ಬಂದಿದ್ದು ರೈತರಿಗೆ ಬೆಳೆ ಹೋದ್ರೂ ಕೂಡ ಅವ್ರಿಗೆ ತೊಂದರೆ ಅನಿಸಿಲ್ಲ. ಭಾಳ ಖುಷಿ ಯಾಕಾಗ್ಯದಂದ್ರೆ ಸುಮಾರು 2 ವರ್ಷ ಪರ್ಯಂತರವಾಗಿ ಮಳಿ ಬರಲಿ ಅಂದ್ರೂ ಕೂಡ ನೀರು ಬೋರಿಗ ಮತ್ತು ನಮ್ಮ ಬಾಯಿಗ ನೀರೇನು ಕಡಿಮೆ ಬೀಳಂಗಿಲ್ಲ ಅಂತ ಎಷ್ಟೋ ಜನ ಅಂತಿದ್ರು. ಮಳಿ ಬಂದಿದ್ದು ಭಾಳ ಖುಷಿಯಾಗಿದೆ. ಆದಷ್ಟು ಇನ್ನು ಮುಂದೆ ಅಮಾವಾಸ್ಯಾಗನ ಮಳಿ ಕೂಡ ಭಾಳ ಕಡಿಮೆ ಆಗ್ತದೆ, ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಎಷ್ಟು ಸಾಧ್ಯ ಅಷ್ಟು ಬೆಳೆ ಕೂಡ ಬರ್ತದ. ಇವೆಲ್ಲ ಜೀವನದೊಳಗ ಜೀವನ ನಶ್ವರದ, ಜೀವನದೊಳಗೆ ಏನೂ ಇಲ್ಲ. ಅನಿತ್ಯಾಣಿ ಶರೀರಾಣಿ ವಿಭೋ ನೈವ ಶಾಶ್ವತಃ ಅಂತ ಹೇಳ್ಯಾರ.
ಏನ್ ಹೇಳ್ಯಾರ? ಅನಿತ್ಯಾಣಿ ಶರೀರಾಣಿ ವಿಭೋ ನೈವ ಶಾಶ್ವತಃ. ಜೀವನದೊಳಗ ಯಾವುದೂ ಶಾಶ್ವತವಾದುದಲ್ಲ ಅಂತ ಹೇಳ್ಯಾರ. ನಮ್ಮ ಕಣ್ಣಿಗೆ ಏನು ಕಾಣ್ತದಲ್ಲ, ಒಂದಿಲ್ಲ ಒಂದ್ ದಿವ್ಸ ಅದು ನಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಕಣ್ಣಿಗೆ ಏನು ಕಾಣ್ತದೆ, ಒಂದಿಲ್ಲ ಒಂದ್ ದಿವ್ಸ ಅದು ನಷ್ಟ ಆಗುತ್ತೆ ಅಂತ ಹೇಳ್ಯಾರ. ಹಂಗ ಜೀವನ ಕೂಡ ಒಂದಿಲ್ಲ ಒಂದ್ ದಿವ್ಸ ನಷ್ಟ ಆಗುತ್ತೆ. ಯಾರೂ ಕೂಡ ಇಲ್ಲಿ ಭಾಳ ವರ್ಷ ಇರಕ್ಕೆ ಹುಟ್ಟಿ ಬಂದಿಲ್ಲ. ಹಿಂದಿನ ಹಿರಿಯರು, ನಮ್ಮ ಮುತ್ಯ, ನಮ್ಮ ಪಣಜಜ್ಜ ಎಲ್ಲರೂ ಹೋಗ್ಯಾರ, ನಾವು ಕೂಡ ಒಂದ್ ದಿವ್ಸ ಹೋಗ್ಬೇಕಾಗ್ಯದ. ಅದನ್ನ ಅರ್ಥ ಮಾಡಿಕೊಂಡು ಜೀವನ ಮಾಡ್ಬೇಕಂತ ಶಾಸ್ತ್ರ ಹೇಳ್ತದ. ಎಲ್ಲಿ ತನಕ ನಾವ್ ಇರ್ತಾ ಇದೀವಿ, ಎಲ್ಲಿ ತನಕ ಒಳ್ಳೆಯವರ ಸಂಘವನ್ನು ಮಾಡಬೇಕು, ದಾನ ಧರ್ಮಗಳನ್ನು ಮಾಡಬೇಕು, ದಯಾ ಮಾಡಬೇಕು, ಕರುಣೆಯಿಂದಿರಬೇಕು, ಭಕ್ತಿಯಿಂದಿರಬೇಕು, ಗುರುಗಳನ್ನು ಕಂಡ್ರೆ ಗೌರವವನ್ನು ಕಾಣಬೇಕು, ಗುರು ಹಿರಿಯರನ್ನ ಗೌರವವನ್ನು ಕಾಣಬೇಕು, ತಂದೆ ತಾಯಿಂದ್ರ ದೇವರಂತ ತಿಳ್ಕೊಂಡ್ರ ಮಾತ್ರ ಈ ಮನುಜ ಜನ್ಮಕ್ಕ ಶಾಂತಿ ಮತ್ತು ಸಮಾಧಾನ ಸಿಗ್ಲಿಕ್ಕೆ ಸಾಧ್ಯದ. ದಾನ ಧರ್ಮ ಮಾಡ್ಬೇಕು. ಯಾಕೆ ದಾನ ಧರ್ಮ ಮಾಡ್ಬೇಕಂತಂದ್ರೆ ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ. ಇಷ್ಟೆಲ್ಲ ದೇಶವನ್ನು ಆಳಿರುವಂತ ಮಹಾರಾಜ ಇರ್ಬೋದು, ಎಷ್ಟೋ ಜನ ಈ ದೇಶವನ್ನು ಆಳ್ ಹೋಗ್ಯಾರ, ಚಕ್ರವರ್ತಿಗಳು ಆಳ್ ಹೋಗ್ಯಾರ, ಈ ಭಾಗವ ಈ ದೇಶವನ್ನ ಆಳ್ಯಾರ, ರಾಜ್ಯವನ್ನ ಆಳ್ಯಾರ. ಅವ್ರು ಹೋಗೋ ಟೈಮ್ನೊಳಗ ಏನಾದ್ರೂ ತೆಗೆದುಕೊಂಡು ಹೋಗ್ಯಾರ? ಏನೂ ತೆಗೆದುಕೊಂಡು ಹೋಗಿಲ್ಲ. ಬರುವಾಗಲೂ ಬತ್ತಲೆ, ಹೋಗುವಾಗಲೂ ಬತ್ತಲೆ. ಈ ನಡೆಯುವುದು ಕತ್ತಲಿದೆ. ಈ ಕತ್ತಲೆ ನಿವಾರಣೆ ಸಲುವಾಗಿ ಇಂಥ ಕಾರ್ಯಕ್ರಮಗಳು ಬಹಳ ಅವಶ್ಯವಾದಗಳು. ಇವಕ್ಕೆಲ್ಲ ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕು. ದಯವಿಲ್ಲದ ಧರ್ಮದ ಯಾವುದಯ ಅಂತ ಬಸವಣ್ಣರು ಹೇಳ್ಯಾರ. ದಯ ಮಾಡ್ಬೇಕು, ದಾನ ಮಾಡ್ಬೇಕು, ಕರುಣೆ ತೋರಿಸ್ಬೇಕು ಅಂದ ಬಳಿಕ ಈ ಮನುಜನ ಜನ್ಮಕ್ಕೆ ಒಂದು ಕಿಮ್ಮತ್ತು ಬರ್ತದ. ದಾನ ಯಾಕೆ ಮಾಡ್ಬೇಕಂತಂದ್ರೆ, ಒಂದು ಊರೊಳಗ ಇಬ್ಬರು ಗಂಡ ಹೆಂಡತಿದ್ರು. ಲಗ್ನ ಆಗಿ 20 ವರ್ಷ ಆಗಿತ್ತು. ಲಗ್ನ ಆಗಿ 20 ವರ್ಷ ಆಗಿತ್ತು. ಆ ಹೆಣ್ಮಗಳು ಒಂದ್ ದಿವಸ ದಾನ ಕೂಡ ಮಾಡ್ತಾ ಇರ್ಲಿಲ್ಲ. ದಾನ, ಧರ್ಮ, ದೇವ್ರ, ಗುರುಗಳಂದ್ರ ಆಕಿ ಅಲರ್ಜಿ ಇತ್ತು. ಪುರಾಣ ಪ್ರವಚನಗಳಂದ್ರ ಅಲರ್ಜಿ ಇತ್ತು. ಯಾವುದೇ ಪುರಾಣಕ್ಕೆ ಹೋಗ್ತಾ ಇರ್ಲಿಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋಗ್ತಾ ಇರ್ಲಿಲ್ಲ, ಎಲ್ಲಿ ಆ ಗುರುಗಳ ದರ್ಶನಕ್ಕೆ ಹೋಗ್ತಾ ಇರ್ಲಿಲ್ಲ. ಯಾರ ಮನೆಗೆ ಬಂದ್ರ, ಯಾರಾದ್ರೂ ಮನೆಗೆ ಬೇಡ್ಕೋ ಬೇಡ ಭಿಕ್ಷುಕರು ಬಂದ್ರ, ಸಾಧುಗಳು ಬಂದ್ರ ಬಡಗಿ ತೊಗೊಂಡಿದ್ರಕಿ ಯಾರಿಗೇನು ಕೊಡ್ತಾ ಇರ್ಲಿಲ್ಲ. ಅಂತ ಹೆಣ್ಮಗಳಿದ್ರು. ಗಂಡ ಅವನು ಮತ್ತೆ ಹೆಂಡತಿ ಮಾತು ಕೇಳ್ಬೇಕಲ್ಲ, ಅವನು ಕೇಳಿಲ್ಲ ನಡೆಯಂಗಿಲ್ಲ. ಅವನು ಕೂಡ ಅವಳಂಗೆ ಇದ್ದ. ಆದ್ರ ಅವ ಏನ್ ಮಾಡ್ತಾ ಇದ್ದ ಊರೊಳಗ, ಆ ಊರೊಳಗ ಒಂದು ತಿಂಗಳು ಪರ್ಯಂತರ ಪುರಾಣ ಹಚ್ತಿದ್ರು. ಈ ಹೆಣ್ಮಗಳಿಗೆ ಕದ್ದರೆ ಒಂದ್ 2 ದಿವಸ ಹೋಗಿ ಬರ್ತಿದ್ದ. ಈ ಹೆಣ್ಮಗಳಿಗೆ ಕದ್ದು 2 ದಿವಸ ಹೋಗಿ ಬರ್ತಿದ್ದ ಪುರಾಣ ಕೇಳಾಕ. ಒಂದಿಷ್ಟು 2 ದಿವ್ಸ ಕೇಳಿದಕ್ಕೆ ಒಂದಿಷ್ಟು ಅವನ ಹತ್ರ ಒಂಚೂರು ಧರ್ಮ, ದಾನ ಧರ್ಮ ಇತ್ತು ಅವನ ಹತ್ರ ಒಂಚೂರು.
ಅವಳು ಏನು ಬರ್ಸಿಳತ್ತಂದ್ರ ಮನಿ ಮ್ಯಾಲ ಒಂದು ಇದು ಬರ್ಸಿದಳು, ಏನು ನಮ್ಮ ಮನಿಗೆ ಯಾರೂ ಕೂಡ ಭಿಕ್ಷುಕರು ಬರಂಗ್ ಬರಬಾರ್ದು, ಸಾಧುಗಳು ಬರಬಾರ್ದು, ಯಾರೂ ಬರಬಾರ್ದು, ನಾವು ಏನೂ ದಾನ ಮಾಡಂಗಿಲ್ಲ, ನಮ್ಮ ಮನೆಗೆ ಯಾರೂ ಬರಬಾರ್ದ್ರಿ ಅಂತ ಬೋರ್ಡೆ ಬರ್ಸಿಳಕಿ, ಹೇಳದೆ ಬಾಡತ್ತಂದು. ಒಂದ್ ದಿವಸ ಹೆಣ್ಮಗಳು ಒಂದಿಷ್ಟು ಹುಗ್ಗಿ ಮಾಡಿದ್ರು, ಒಂದಿಷ್ಟು ಹುಗ್ಗಿ ಮಾಡಿದ್ರು, ಹುಗ್ಗಿ ಮಾಡಿದ್ರು. ಹುಗ್ಗಿಯಾಗ ಬೆಲ್ಲ ಹಾಕಿದ್ಳು, ಒಂದಿಷ್ಟು ತುಪ್ಪ ಹಾಕಿದ್ಳು, ಅದ್ ಮ್ಯಾಲ ಮುಚ್ಚಿದಳು, ಉರಿ ಹಚ್ಚಿದಳು, ಹುಗ್ಗಿ ಕುದೀತು, ಬೆಲ್ಲ ಹಾಕಿದ್ಳು, ತುಪ್ಪ ಹಾಕಿದ್ಳು. ತುಪ್ಪ ಆದ ಬಳಿಕ ಮ್ಯಾಲ ಮುಚ್ಚಿದ್ರು. ಮುಚ್ಚಿ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಗಂಡಗೆ ಹೇಳಿದಳು, ರೀ ನಾನು ಸ್ವಲ್ಪ ಬಟ್ಟಿ ಒಗ್ಯಾಕ ಕೆರಿಗೆ ಹೋಗ್ತೀನಿ, ಬಟ್ಟಿ ಒಗ್ಯಾಕ ಕೆರಿಗೆ ಹೋಗ್ತೀನಿ, ನಾ ಬಂದ ಬಳಿಕ ನಾವು ನೀವು ಕೂಡ ಊಟ ಮಾಡೋಣ ಅಂತ ಹೇಳಿ ಮೊದಲು ಹೋಗತ್ತಂದವ. ಹೋಗ್ತೀನಿ ಹೋಗತ್ತಂದವ. ಬಂದ ಬಳಿಕ ನಾವು ನೀವು ಊಟ ಮಾಡೋಣ ಅಂತ ಅಂದಿದಳು. ಆಗ್ಲಿ ಅಂತ ವಿಚಾರ ಮಾಡಿ ಆಗ ಹೆಣ್ಮಗಳು ಹೋದಳು. ಆ ಹೆಣ್ಮಗಳ ಕಡೆ ಹೋಗ್ಯಾಳ, ಒಬ್ಬ ಸಾಧು ಬಂದ. ಬಂದ ನಂತರ ನೀವು ಒಳಗೆ ಕೂತಿದ್ದ. ಭವತಿ ಭಿಕ್ಷಾಂದೇಹಿ ತಂದವ ಸಾಧು ಬಂದ ತಕ್ಷಣ. ಯಾವಾಗ ಸಾಧುನ ಅವಾಜ್ ಕೇಳ್ದ, ಭವತಿ ಭಿಕ್ಷಾಂದೇಹಿ ತನ ಇವನೀಗ ಇವ ಅಲ್ಲೇ ಕೂತಲ್ಲಿ ಅಂಜ್ಬಿಟ್ಟ. ಯಾಕಂದ್ರೆ 20 ವರ್ಷ ಆಯ್ತು ನಮ್ಮ ಮನೆಗೆ ಯಾರೂ ಬಂದಿಲ್ಲ, ಇವ ಯಾವ ಸಾಧು ಬಂದನ ಅಂತಂದವ. ಚಲೋ ಆಗ್ಯದ, ನನ್ನ ಹೆಂಡತಿ ಇಲ್ಲ, ಇಲ್ಕಂದ್ರ ಬಡಗಿ ತೋತ್ಳು ಅವನಿಗೆ ಅಂತಂದ್ರೆ ಹೊರಗೆ ಬಂದ. ಯಾಕೆ ಏನು ಬೇಕಾಗ್ಯದ ಅಂತಂದವ. ಇಲ್ಲ ನನಗೆ ಹಶು ಆಗ್ಯದ ಬಂದೀನಿ, ಬೋರ್ಡ್ ನೋಡ್ಲಿಕ್ಕಿಲ್ಲ, ನೋಡಿಲ್ಲ, ಹೊರಗಡೆ ಬೋರ್ಡ್ ಬರ್ಸಿದಿಲ್ಲ, ಯಾರೂ ಬರಬೇಡ್ರಿ ತಂದು. ನಾ ಈ ಊರವ ಅಲ್ಲ ಬಂದೀನಿ, ಬೋರ್ಡ್ ನೋಡಿಲ್ಲ, ನಂಗೆ ಹಸು ಆಗ್ಯದ ಬಂದೀನಿ, ಏನಾದ್ರೂ ನೀಡು ತಂದವ. ಆಗ್ಲಂತ ವಿಚಾರ ಮಾಡ್ಕೊಂಡು ಒಳಗೆ ಹೋದ. ಏಕವಚನ ಬತ್.